ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಕುರಿತು ಸಿಡಬ್ಲ್ಯೂಸಿಯಲ್ಲಿ ನಿರ್ಧರಿಸಲಾಗುವುದು. ಸದ್ಯ ಯಾವುದೇ ಸಚಿವ ಸಂಪುಟ ಅಧ್ಯಕ್ಷ ಸ್ಥಾನ ಬದಲಾವಣೆ ಇಲ್ಲವೆಂದು ಕೊಪ್ಪಳದಲ್ಲಿ ರಾಜ್ಯ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್ ಎಂ ರೇವಣ್ಣ ತಿಳಿಸಿದರು.
ಸರ್ಕಾರದ ನಮ್ಮ ಸರ್ಕಾರ ತಂದಂಥ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಬ್ಯಾಂಕ್ಗಳು ರಾಷ್ಟ್ರೀಕರಣ ಮಾಡಿದವ್ರು ನಾವು. ಪೂಜಾರಿ ಮೇಳ ಎಷ್ಟು ಜನಕ್ಕೆ ಸಹಾಯ ಆಗಿತ್ತು. ಇವತ್ತು ನರೇಗಾ, ಕೇಂದ್ರದಿಂದ ಆಗಿರೋ ನರೇಗಾ, ಕೂಲಿಗಾಗಿ ಕಾಳು, ಅವು ನಿಲ್ಲಿಸ್ತೀವ? ಯಾವುದೇ ಸರ್ಕಾರ ಬಂದು ನಡ್ಕೊಂಡು ಹೋಗುತ್ತೆ, ನಿಲ್ಲಲ್ಲ ಕಾರ್ಯಕ್ರಮ.
ಕೊಪ್ಪಳದಲ್ಲಿ ಮಾಧ್ಯಮದ ಜತೆಗೆ ಮಾತನಾಡಿದ ಅವರು, ಸಚಿವ ಸಂಪುಟ ವಿಸ್ತರಣೆ ಹೈಕಮಾಂಡ್ಗೆ ಬಿಟ್ಟದ್ದು, ಅದಕ್ಕೂ ನನಗೂ ಸಂಬಂಧವಿಲ್ಲ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳು ಇರುತ್ತಾರೆ, ಆದರೆ ಎಲ್ಲರಿಗೂ ಕೊಡಲು ಆಗುವುದಿಲ್ಲ. ಸದ್ಯಕ್ಕೆ ಅದರ ಚರ್ಚೆ ಇಲ್ಲವೆಂದು ಸ್ಪಷ್ಟಪಡಿಸಿದರು. ಇದೇ ವೇಳೆ ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲವೆಂದು ತಿಳಿಸಿದ ಅವರು, ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡುತ್ತಿರುವುದರಿಂದ ಒಂದಿಷ್ಟು ಅಭಿವೃದ್ಧಿ ಕೆಲಸ ಕುಂಠಿತವಾಗುತ್ತಿದೆ. ಆದರೆ ಯಾವುದೂ ಕೂಡ ನಿಲ್ಲೋದಿಲ್ಲ. ಗ್ಯಾರಂಟಿ ಯೋಜನೆಯಲ್ಲಿ ಸಣ್ಣಪುಟ್ಟ ಬದಲಾವಣೆಯ ಚರ್ಚೆ ನಡೆಯುತ್ತಿದೆ ಎಂದು ಅವರು ಈ ವೇಳೆ ತಿಳಿಸಿದರು.
ಗೊಂದಲ ಇರೋವಾಗ ನನ್ನ ಬಾಯಲ್ಲಿ ಏನಾದರೂ ಬದಲಾವಣೆ ಮಾಡ್ತೀವಿ ಅಂದ ತಕ್ಷಣ ಅದರಿಂದ ಜಾಸ್ತಿ ಹೋಗುತ್ತೆ. ಆ ರೀತಿ ಏನಿಲ್ಲ, ಚರ್ಚೆಗೆ ಅವಕಾಶ ಇದೆ. ಚರ್ಚೆ ಈಗ ಉದಾಹರಣೆಗೆ I T ಮತ್ತು ಇನ್ಕಮ್ ಟ್ಯಾಕ್ಸ್ ಕಟ್ಟೋಂಥವ್ರು, ಎಂಪ್ಲಾಯೀಸು, ಅವ್ರಿಗೂ ಇದನ್ನು ಕೊಡಬೇಕು, ಕೊಡಬಾರ ಕೊಡೋದು ಸರಿಯೇ ಅನ್ನೋದನ್ನ ಪ್ರಶ್ನೆ ನಡೀತಾ ಇದೆ. ಜಿ ಎಸ್ ಟಿ ಕಟ್ತಕ್ಕಂಥವ್ರು ಅವ್ರು ಲಾಭದಾಯಕ ಅಲ್ವಾ? ನಮ್ಮ ಆಸೆ ಇರೋದು ಬಡವರು, ಕಟ್ಟೆ ಕಡೆಯ ಬಡವರಿಗೂ ಕೂಡ ತಲುಪಬೇಕು ಅನ್ನೋದು ನಮ್ಮ ಆಸೆ. ಅದರಲ್ಲಿ ಸಣ್ಣ ಪುಟ್ಟ ಈಗ ಭೂ ಸುಧಾರಣೆಯಲ್ಲೇ ಎಷ್ಟೋ ಬದಲಾವಣೆಗಳು ತಂದ್ವಿ. ಯಾವುದೇ ಒಂದು ಕಾನೂನು ತಂದಾಗ ಇದು ಇನ್ನೂ ಒಂದು ವರ್ಷದ ಆರು ತಿಂಗಳ ಮಗು, ಇನ್ನೂ ಬೆಳಿಬೇಕಿದು.
ಇನ್ನು ಇದೇ ವೇಳೆ ಹಾಸನ ಸಿದ್ದರಾಮೋತ್ಸವಕ್ಕೆ ಅನಾಮಧೇಯ ಪತ್ರಕ್ಕೆ ಉತ್ತರವಿಲ್ಲವೆಂದು ತಿಳಿಸಿದ ಎಚ್ ಎಂ ರೇವಣ್ಣ, ಪಕ್ಷದ ಚಿಹ್ನೆಯಿಂದ ಕಾರ್ಯಕ್ರಮ ನಡೆಯಲಿದೆ ಎಂದು ಸ್ಪಷ್ಟಪಡಿಸಿದರು. Nine live news Koppal.